ನಿಮ್ಮೆಲ್ಲರಿಗೂ ಕೂಡ ನಿಮ್ಮದೇ ಆಗಿರ್ತಕ್ಕಂಥ ಯೂಟ್ಯೂಬ್ ಚಾನಲ್ study with parashuramಗೆ ಸ್ವಾಗತ ಅಂತ ಹೇಳ್ತಾ, ಎಂಟನೇ ತರಗತಿ ವಿಜ್ಞಾನದಲ್ಲಿರ್ತಕ್ಕಂಥ ಭಾಗ ಎರಡರಲ್ಲಿರ್ತಕ್ಕಂಥ ಏಳನೇ ಘಟಕ hadihareyakke pravesha. ಸೊ ಈ hadihareyakke pravesha ಅಂತಕ್ಕಂಥ ಘಟಕದ ಅಭ್ಯಾಸ ಪ್ರಶ್ನೋತ್ತರಗಳನ್ನು ನೋಡೋಣ. ವಿಡಿಯೋನ ಲೈಕ್, ಶೇರ್ ಮತ್ತು ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರೆಯದಿರಿ. ವಿಡಿಯೋದ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಎಲ್ಲ ವಿಷಯಗಳ ಪ್ಲೇಲಿಸ್ಟ್ ಲಿಂಕನ್ನು ಕೊಟ್ಟಿದ್ದೀನಿ, ಅವುಗಳನ್ನು ಸಹಿತ ನೋಡಿ ಅಂತ ಹೇಳ್ತಾ ಈ ವಿಡಿಯೋನ ಶುರು ಮಾಡ್ತೀನಿ. ಕಮೆಂಟ್ ಪಕ್ಕ ಹೈಪ್ ಇದೆ, ಹೈಪನ್ನು ಒತ್ತಿ. ಮೊದಲ ಪ್ರಶ್ನೆ, ದೇಹದಲ್ಲಿ ನಡೆಯುವ ಬದಲಾವಣೆಗಳಿಗೆ ಕಾರಣವಾಗುವ ಅಂತಃಸ್ರಾವಕ ಗ್ರಂಥಿಗಳು ಸ್ರವಿಸುವ ರಾಸಾಯನಿಕಗಳನ್ನು ಸೂಚಿಸಲು ಬಳಸುವ ಪದ ಯಾವುದು? ಸರಿಯಾದ ಉತ್ತರ ಹಾರ್ಮೋನು. ಪ್ರಶ್ನೆ ಎರಡು, ಹದಿಹರೆಯವನ್ನು ವ್ಯಾಖ್ಯಾನಿಸಿ ಅಂತ ಕೇಳಿದರು. ಹದಿಮೂರರಿಂದ ಹದಿನೆಂಟನೇ ವಯಸ್ಸಿನವರೆಗಿನ ತಾರುಣ್ಯಾವಸ್ಥೆಯನ್ನೇ ಹದಿಹರೆಯ ಅಂತ ಕರೀತಾರೆ. ಮೂರನೇ ಪ್ರಶ್ನೆ, ಋತುಸ್ರಾವ ಎಂದರೇನು ವಿವರಿಸಿರಿ. ಹದಿಹರೆಯ ಪ್ರವೇಶಿಸಿದ ಸ್ತ್ರೀಯರಲ್ಲಿ ಪ್ರತಿ ಇಪ್ಪತ್ತೆಂಟು ದಿನಗಳಿಗೊಮ್ಮೆ ಋತುಚಕ್ರದ ಸಮಯದಲ್ಲಿ ಗರ್ಭಾಶಯದ ಮೂಲಕ ಸ್ರವಿಕೆಯಾಗುವ ರಕ್ತದ ರೂಪದ ದ್ರವವನ್ನು ಋತುಸ್ರಾವ ಅಂತ ಕರೆಯೋದು. ಈ ಋತುಸ್ರಾವದ ಸಮಯದಲ್ಲಿ ಫಲಿತಗೊಳ್ಳದ ಅಂಡವು ಗರ್ಭಾಶಯದ ಮಂದವಾದ ಭಿತ್ತಿ ಮತ್ತು ಭಿತ್ತಿಯ ರಕ್ತನಾಳಗಳ ಜೊತೆಗೆ ಕಳಚಿ ಬೀಳ್ತದೆ. ಪ್ರಶ್ನೆ ನಾಲ್ಕು, ಪ್ರೌಢಾವಸ್ಥೆಯಲ್ಲಿ ನಡೆಯುವ ದೈಹಿಕ ಬದಲಾವಣೆಗಳನ್ನು ಪಟ್ಟಿ ಮಾಡಿ. ಎತ್ತರದಲ್ಲಿ ಹೆಚ್ಚಳ, ಧ್ವನಿ ಬದಲಾವಣೆ, ಲೈಂಗಿಕ ಅಂಗಗಳ ಬೆಳವಣಿಗೆ, ದೇಹದ ಆಕಾರದಲ್ಲಿ ಬದಲಾವಣೆ, ಬೆವರು ಮತ್ತು ತೈಲ ಗ್ರಂಥಿಗಳ ಚಟುವಟಿಕೆಗಳಲ್ಲಿನ ಹೆಚ್ಚಳ, ಮಾನಸಿಕ, ಬೌದ್ಧಿಕ ಮತ್ತು ಭಾವನಾತ್ಮಕ ಪ್ರಬುದ್ಧತೆಯನ್ನು ತಲುಪೋದು ಅಂತ ಬರೆದ್ರೆ ಸಾಕು. ಐದನೇ ಪ್ರಶ್ನೆ, ಅಂತಃಸ್ರಾವಕ ಗ್ರಂಥಿಗಳು ಮತ್ತು ಹಾರ್ಮೋನುಗಳ ಹೆಸರನ್ನು ತೋರಿಸುವ ಎರಡು ಕಂಬ ಸಾಲುಗಳನ್ನು ಹೊಂದುವ ಕೋಷ್ಟಕ ತಯಾರಿಸಿರಿ ಅಂತ ಕೇಳಿದ್ರು. ಪಿಟ್ಯೂಟರಿ ಗ್ರಂಥಿ, ಅದು ಪಿಟ್ಯೂಟರಿಯನ್ ಹಾರ್ಮೋನು ಸ್ರವಿಸ್ತದ. ಥೈರಾಯ್ಡ್ ಗ್ರಂಥಿ, ಥೈರಾಕ್ಸಿನ್, ಪ್ಯಾರಾಥೈರಾಯ್ಡ್, ಪ್ಯಾರಾ ಪ್ಯಾರಾಥಾರ್ಮೋನ್ ಸ್ರ ಹಾರ್ಮೋನು, ಮೇದೋಜೀರಕ, ಇನ್ಸುಲಿನ್ ಮತ್ತು ಗ್ಲೂಕಗಾನ್, ಅಡ್ರಿನಲ್, ಅಡ್ರಿನಾಲಿನ್, ಜನನ ಗ್ರಂಥಿಗಳಲ್ಲಿ ವೃಷಣ ಆಂಡ್ರೋಜನ್, ಟೆಸ್ಟೋಸ್ಟಿರಾನ್, ಅಂಡಾಶಯ ಈಸ್ಟ್ರೋಜನ್, ಪ್ರಾಜೆಸ್ಟಿರಾನ್ ಅಂತಲೂ ಕೂಡ ನಾವು ಬರೀಬಹುದು. ಆರನೇ ಪ್ರಶ್ನೆ, ಲೈಂಗಿಕ ಹಾರ್ಮೋನುಗಳೆಂದರೇನು, ಅವುಗಳನ್ನು ಯಾಕೆ ಹಾಗೆ ಕರೀತಾರೆ, ಅವುಗಳ ಕಾರ್ಯವನ್ನು ತಿಳಿಸಿ ಅಂತ ಕೇಳಿದರು. ಈ ಸಂತಾನೋತ್ಪತ್ತಿ ಜೀವಕೋಶಗಳನ್ನು ಉತ್ಪತ್ತಿ ಮಾಡಲು ಪ್ರಚೋದಿಸುವ ಹಾರ್ಮೋನುಗಳನ್ನೇ ಲೈಂಗಿಕ ಸಂಬಂಧಿ ಹಾರ್ಮೋನು ಅಂತ ಕರೆಯೋದು. ಅಂದರೆ ಪುರುಷರಲ್ಲಿ ಟೆಸ್ಟೋಸ್ಟಿರಾನ್ ಹಾರ್ಮೋನು ವೃಷಣಗಳಲ್ಲಿ ವೀರ್ಯಾಣುಗಳ ಉತ್ಪಾದನೆಗೆ ಸಹಾಯಕ, ಸ್ತ್ರೀಯರಲ್ಲಿ ಈಸ್ಟ್ರೋಜನ್ ಹಾರ್ಮೋನು ಅಂಡಾಶಯದಲ್ಲಿ ಅಂಡಾಣುಗಳ ಉತ್ಪಾದನೆಗೆ ಕಾರಣ. ಇನ್ನು ಸರಿಯಾದದ್ದನ್ನು ಆಯ್ಕೆ ಮಾಡಿ ಬರಬೇಕು. ಎ ಪ್ರಶ್ನೆ, ತಾವು ತಿನ್ನುವ ಆಹಾರದ ಬಗ್ಗೆ ಹದಿಹರೆಯದವರು ಜಾಗರೂಕರಾಗಿರಬೇಕು ಏಕೆ ಅಂತ ಕೇಳಿದ್ರು. ಸೆಕೆಂಡ್ ಆಪ್ಷನ್, ಅವರಲ್ಲಿ ನಡೆಯುತ್ತಿರುವ ಕ್ಷಿಪ್ರ ಬೆಳವಣಿಗೆಗೆ ಸರಿಯಾದ ಆಹಾರ ಬೇಕಾಗ್ತದೆ ಅನ್ನೋ ಆಯ್ಕೆ ಸರಿ ಇದೆ. ಬಿ ಪ್ರಶ್ನೆ, ಮಹಿಳೆಯರಲ್ಲಿ ಸಂತಾನೋತ್ಪತ್ತಿ ವಯಸ್ಸು ಆರಂಭವಾಗೋದು ಯಾವಾಗ ಅಂತ ಕೇಳಿದ್ರು. ಆಪ್ಷನ್ ಒನ್, ಋತುಚಕ್ರ ಪ್ರಾರಂಭವಾದಾಗ. ಸಿ ಪ್ರಶ್ನೆ, ಹದಿಹರೆಯದವರ ಆಹಾರ ಸರಿಯಾದ ಆಹಾರವು ಇವುಗಳನ್ನು ಒಳಗೊಂಡಿರ್ತದೆ ಅಂತ ಕೇಳಿದ್ರು. ಚಪಾತಿ, ಬೇಳೆ, ತರಕಾರಿಗಳು. ಇನ್ನು ಪ್ರಶ್ನೆ ಎಂಟರಲ್ಲಿ ಟಿಪ್ಪಣಿ ಬರಿಬೇಕು. ಅದರಲ್ಲಿ ಫಸ್ಟ್ ಒನ್ ಆಡಮ್ಸ್ ಆಪಲ್ ಅಂತ ಇತ್ತು. ಏನು ಬರಿಬಹುದಪ್ಪ ಅಂತಂದರೆ, ಹುಡುಗರಲ್ಲಿ ಬೆಳೆಯುತ್ತಿರುವ ಧ್ವನಿ ಪೆಟ್ಟಿಗೆಯನ್ನೇ ಆಡಮ್ಸ್ ಆಪಲ್ ಅಂತ ಕರೆಯೋದು. ಹುಡುಗರ ಹದಿಹರೆಯ ಪ್ರವೇಶಿಸಿದಾಗ ಗಂಟಲಿನ ಮುಂಚಾಚಿದ ಭಾಗವಾಗಿ ಇದನ್ನು ಕಾಣಬಹುದು. ಹದಿಹರೆಯದ ಹುಡುಗರಲ್ಲಿ ಆಡಮ್ಸ್ ಆಪಲ್ನ ಬೆಳವಣಿಗೆಯಿಂದಾಗಿ ಬೆಳೆಯುತ್ತಿರುವ ಧ್ವನಿ ಪೆಟ್ಟಿಗೆಯ ಸ್ನಾಯುಗಳು ನಿಯಂತ್ರಣ ತಪ್ಪೋದ್ರಿಂದ ಧ್ವನಿ ಒರಟಾಗ್ತದೆ. ಇನ್ನು ದ್ವಿತೀಯ ಲೈಂಗಿಕ ಲಕ್ಷಣಗಳ ಬಗ್ಗೆ ಕೇಳಬೇಕಿತ್ತು, ಬರಿಬೇಕಿತ್ತು. ಇಲ್ಲಿ ಲಿಂಗಾಣುಗಳು ಅಂಡಾಣು ಮತ್ತು ವೀರ್ಯಾಣುಗಳನ್ನು ಉತ್ಪತ್ತಿ ಮಾಡೋದು, ಪ್ರೌಢ ಹಂತದ ಹುಡುಗಿಯರಲ್ಲಿ ಸ್ತನಗಳ ಬೆಳವಣಿಗೆ ಪ್ರಾರಂಭವಾಗೋದು, ಹುಡುಗರ ಮುಖದ ಮೇಲೆ ಗಡ್ಡ ಮತ್ತು ಮೀಸೆಗಳು ಬೆಳೆಯಲು ಪ್ರಾರಂಭವಾಗೋದು, ಹುಡುಗಿಯರ ಧ್ವನಿಯು ಮೃದುವಾಗೋದು, ಹುಡುಗರ ಧ್ವನಿಯು ಗಡುಸಾಗುವುದು. ಇನ್ನು ಸಿ ಇತ್ತು, ಹುಟ್ಟುವ ಮಗುವಿನ ಲಿಂಗ ನಿರ್ಧಾರಣೆ ಬಗ್ಗೆ ಟಿಪ್ಪಣಿ ಬರೀಬೇಕು. ಎಸ್, ಇದು ಆಲ್ರೆಡಿ ನಿಮ್ಮ ಟೆಕ್ಸ್ಟ್ ಬುಕ್ಕಲ್ಲಿದೆ, ಅದನ್ನು ಚೆನ್ನಾಗಿ ನೋಡ್ಕೊಡ್ರಿ. ತಂದೆಯ ಮಗುವಿನ ಲಿಂಗ ನಿರ್ಧಾರಣೆಗೆ ಕಾರಣ ತಂದೆ ಎಕ್ಸ್ ವೈ ಅಲ್ಲಿನ ವೀರ್ಯಾಣುಕೋಶಗಳು ಎಕ್ಸ್ ಅಥವಾ ವೈ ಲಿಂಗ ವರ್ಣತಂತುಗಳನ್ನು ಹೊಂದಿರ್ತದೆ. ತಾಯಿಯ ಎಕ್ಸ್ ಎಕ್ಸ್ ಅಂಡಾಣುಕೋಶಗಳು ಕೇವಲ ಎಕ್ಸ್ ವರ್ಣತಂತುಗಳನ್ನು ಮಾತ್ರ ಹೊಂದಿದೆ. ತಂದೆಯ ಎಕ್ಸ್ ವರ್ಣತಂತು ಹೊಂದಿರುವ ವೀರ್ಯಾಣುಕೋಶ ಎಕ್ಸ್ ವರ್ಣತಂತು ಇರುವ ಅಂಡಾಣುವನ್ನು ನಿಷೇಚನ ಹೊಂದಿದಾಗ ಮಗು ಹೆಣ್ಣಾಗ್ತದೆ. ತಂದೆಯ ವೈ ವರ್ಣತಂತು ಹೊಂದಿರುವ ವೀರ್ಯಾಣುಕೋಶ ಎಕ್ಸ್ ವರ್ಣತಂತು ಹೊಂದಿರುವ ಅಂಡಾಣನ್ನು ನಿಷೇಚನ ಹೊಂದಿದಾಗ ಮಗು ಗಂಡು ಅಂದರೆ ಎಕ್ಸ್ ವೈ ಆಗ್ತದೆ. ಸೊ ಈ ಥರನಾಗಿರ್ತಕ್ಕಂಥ ಲಿಂಗ ನಿರ್ಧಾರಣೆ ಇದೆ. ಇದು ಎಕ್ಸ್ ಮತ್ತು ವೈ ಇದೆ, ಇದು ಎಕ್ಸ್ ಮತ್ತು ಎಕ್ಸ್ ಇದೆ, ಇಲ್ಲಿ ಎಕ್ಸ್ ಇದೆ, ವೈ ಇದೆ, ಆಮೇಲೆ ಇಲ್ಲಿ ಎಕ್ಸ್ ಎಕ್ಸ್ ಇದೆ, ಇದು ಎಕ್ಸ್ ಎಕ್ಸ್ ಇದೆ, ಇದು ಎಕ್ಸ್ ಇದೆ, ಇದು ಎಕ್ಸ್ ಇದೆ, ಇದು ಎಕ್ಸ್ ವೈ ಇದೆ, ಇದು ಕೂಡ ಎಕ್ಸ್ ವೈ ಇದೆ. ಸೊ ಈ ಥರನಾಗಿರ್ತಕ್ಕಂಥದ್ದು ಸ್ವಲ್ಪ ನೀಟಾಗಿ ಅದನ್ನು ನೋಡ್ಕೊಳ್ಳು. ಟೆಕ್ಸ್ಟ್ ಬುಕ್ಕಲ್ಲಿ ಇದೆ, ಅದನ್ನು ಕೂಡ ನೀವು ಬರಿಬೋದು. ಇನ್ನು ಎಸ್ ಪದಜಾಲದಲ್ಲಿನ ಸುಳುಹುಗಳನ್ನು ಕೇಳಿದ್ರು, ಆಲ್ರೆಡಿ ಉತ್ತರಗಳನ್ನು ಬರೆದಿದ್ದೀನಿ. ಹುಡುಗರಲ್ಲಿ ಮುಂಚಾಚಿದ ಧ್ವನಿ ಪೆಟ್ಟಿಗೆ ಆಡಮ್ಸ್ ಆಪಲ್, ನಾಳಗಳಿಲ್ಲದ ಗ್ರಂಥಿ ನಿರ್ನಾಳ ಗ್ರಂಥಿ, ಮಿದುಳಿಗೆ ಅಂಟಿಕೊಂಡಿಲ್ಲ ಇರುವಂಥ ಅಂತಃಸ್ರಾವಕ ಗ್ರಂಥಿ ಪಿಟ್ಯೂಟರಿ, ಮೇದೋಜೀರಕ ಅಂತಃಸ್ರಾವಕ ಗ್ರಂಥಿಗಳ ಸ್ರವಿಕೆ ಹಾರ್ಮೋನ್, ಮೇದೋಜೀರಕ ಗ್ರಂಥಿ ಸ್ರವಿಸುವ ಹಾರ್ಮೋನು ಇನ್ಸುಲಿನ್, ಸ್ತ್ರೀ ಹಾರ್ಮೋನು ಈಸ್ಟ್ರೋಜನ್, ಪುರುಷ ಹಾರ್ಮೋನು ಟೆಸ್ಟೋಸ್ಟಿರಾನ್, ಥೈರಾಕ್ಸಿನ್ ಹಾರ್ಮೋನು ಸ್ರವಿಸುವ ಗ್ರಂಥಿ ಥೈರಾಯಿಡ್, ಹದಿಹರೆಯದಕ್ಕಿರುವ ಇನ್ನೊಂದು ಹೆಸರು ತಾರುಣ್ಯ, ಹಾರ್ಮೋನು ರಕ್ತದ ಮೂಲಕ ಇಲ್ಲಿಗೆ ತಲುಪುತ್ತದೆ ಗುರಿಯಂಗ, ಧ್ವನಿಪೆಟ್ಟಿಗೆ ಲಾರಿಂಗ್ಸ್, ಹದಿಹರೆಯದವರಲ್ಲಿನ ಸಮಯದಲ್ಲಿನ ಬದಲಾವಣೆಗೆ ಸೂಚಿಸೋದು ಪ್ರೌಢಾವಸ್ಥೆ ಅಂತ ಇದೆ. ಆಲ್ರೆಡಿ ಇಲ್ಲೆಲ್ಲ ಮಾರ್ಕ್ ಮಾಡಿದ್ದೀನಿ, ಅದನ್ನು ಕೂಡ ತಾವುಗಳು ನೋಡಿಕೊಂಡು ಚೆನ್ನಾಗಿ ಅದನ್ನು ನೀವು ಬರಿಬೋದು. ಇನ್ನು ಇದರಲ್ಲಿ ಕೋಷ್ಟಕ ಕೊಟ್ಟಿದ್ರು. ಇದರಲ್ಲಿ ಏನು ಮಾಡಿದ್ರಪ್ಪ ಅಂತಂದರೆ ವಯಸ್ಸು ಮತ್ತು ತೋರಿಸುವ ತೂಕ ನಕ್ಷೆ ಅಂತ ಕೇಳಿದ್ದಾರೆ. ಸೊ ಈ ಥರನಾಗಿರ್ತಕ್ಕಂಥ ಗ್ರಾಫ್ ಬರಬೇಕು, ಅದನ್ನು ಚೆನ್ನಾಗಿ ನೀವು ಏನು ಮಾಡ್ಕೊಡ್ರಿ ಅಂದರೆ ಕಲ್ಕೊಡ್ರಿ ಅಂತ ಹೇಳ್ತಾ ಇಲ್ಲಿ ಏನು ಬರಿಬೇಕಂದ್ರೆ, ಪ್ರತಿ ಹಂತದ ವಯಸ್ಸನ್ನು ಗಮನಿಸಿದಾಗ ಹುಡುಗರ ಎತ್ತರ ಹುಡುಗಿಯರಿಗಿಂತ ಹೆಚ್ಚಿದೆ, ಆದರೆ ಹನ್ನೆರಡನೇ ವಯಸ್ಸಿನಲ್ಲಿ ಮಾತ್ರ ಹುಡುಗಿಯರ ಎತ್ತರ ಹುಡುಗರಿಗಿಂತ ಹೆಚ್ಚಿದೆ ಅಂತ ಬರೆದ್ರೆ ಪ್ರಶ್ನೆ ಉತ್ತರ ಸರಿ ಆಗ್ತದೆ.